ಅಮ್ಮ, ನಿನಗೆ ನಂಬಿಕೆ ಇಲ್ಲ ಅಲ್ಲ? ಹಾಗಾದ್ರೆ ಹೋಗಿ ನಿನ್ನ ರೂಮಲ್ಲಿ ನೋಡು. ನಿನ್ನ ಬೆಡ್ ಕೆಳಗೆ ನಿನ್ನ ಅಮ್ಮನ ಎಲುಬುಗಳು ಸಿಗುತ್ತವೆ.
ಪ್ರಭಾತ್ ಓಡಿ ಹೋಗಿ ಅವನ ರೂಮ್ನಲ್ಲಿ ಹಾಸಿಗೆಯ ಕೆಳಗೆ ನೋಡ್ತಾನೆ. ಅಲ್ಲಿ ನಿಜವಾಗಿಯೂ ಒಂದು ಎಲುಬಿನ ಅವಶೇಷವಿತ್ತು. ಮತ್ತೆ ಅದರ ಮೇಲೆ ಇರುವ ಬಟ್ಟೆ ಪ್ರಭಾತನ ಅಮ್ಮಳಾಗಿದ್ವು.
ಇವತ್ತು ಬೆಳಿಗ್ಗೆಯಿಂದ ತುಂಬಾ ಬ್ಯುಸಿ ಇದ್ದೀರಿ, ಏನು ಬರೀತಾ ಇದ್ದೀರಿ?
ನಾನು ಒಂದು ಫ್ಯಾಮಿಲಿ ಕಥೆ ಬರೆಯುತ್ತಿದ್ದೇನೆ. ನಮ್ಮ ಫ್ಯಾಮಿಲಿ ಥರಾನೇ, ನೀನು, ಅಮ್ಮ ಮತ್ತೆ ನಾನು. ಆದರೆ ಸ್ವಲ್ಪ ಬೇರೆ ರೀತಿಯಲ್ಲಿ. ಯಾಕೆ ಅಂದರೆ ಇದು ಹಾರರ್ ಕತೆ. ಅಲ್ಲಿ ಆ ವ್ಯಕ್ತಿಯ ಹೆಂಡತಿನ ನಾನು ಕೊಲ್ತೇನೆ. ಅಂದರೆ ಕತೆಯಲ್ಲಿ ಹಾಗೆ ಬರೆದಿದ್ದೇನೆ.
ಏನಪ್ಪ ನೀನು ಇಂಥ ಭಯಂಕರ ಕತೆ ಯಾಕೆ ಬರೀತೀಯ? ನಾವೇನೂ ಯೋಚಿಸ್ತೇವಿ, ಬರಿತೇವಿ, ಮನಸ್ಸು ದಿನಾ ಎಲ್ಲ ಅದೇ ರೀತಿ ಇರಲು ಇಷ್ಟಪಡುತ್ತದೆ.
ಅಮ್ಮ, ಚಿಂತೆ ಮಾಡಬೇಡಿ. ನಾನು ರೈಟರ್. ನನ್ನ ಕೆಲಸನೇ ಕತೆ ಬರೆಯುವುದು. ಅಷ್ಟಕ್ಕೂ ಇದು ಒಂದು ಕೇವಲ ಕತೆ ಮಾತ್ರ, ಯಾವುದೇ ನಿಜ ಇಲ್ಲ.
ಕೆಲವು ದಿನಗಳು ಆದಮೇಲೆ ಒಂದು ರಾತ್ರಿ ಪ್ರಭಾತ್ ಆಫೀಸ್ನಿಂದ ಮನೆಗೆ ಬರೋದು ತಡವಾಗುತ್ತೆ. ರಾತ್ರಿ ಸುಮಾರು ಹನ್ನೆರಡು ಗಂಟೆ ಆಗಿದೆ. ಪ್ರಭಾತ ಮನೆ ತಲುಪುತ್ತಿದ್ದಂತೆ ಅವನು ನೋಡ್ತಾನೆ, ಅವನ ಪತ್ನಿ ದುರ್ಗಾ ಡೈನಿಂಗ್ ಟೇಬಲ್ ಹತ್ತಿರ ಅವನಿಗಾಗಿ ಕಾಯ್ತಾ ಇರೋದನ್ನ.
ಓಹ್, ಬಂದ್ಬಿಟ್ರಾ? ನಾನು ಎಷ್ಟು ಹೊತ್ತನಿಂದ ನಿನಗಾಗಿ ಕಾಯ್ತಿದ್ದೆ.
ದುರ್ಗಾ, ನೀನು ಯಾಕೆ ಇವತ್ತು ಕೂದಲನ್ನು ಲೂಸ್ ಬಿಟ್ಟದೀಯಾ? ನೀನು ಯಾವಾಗಲೂ ಜಡೆ ಹಾಕೋತಾ ಇದ್ದೆ ಅಲ್ವಾ?
ಪ್ರಭಾ, ಒಬ್ಬ ವ್ಯಕ್ತಿ ತನ್ನ ಜೀವನದಿಂದ ಯಾವಾಗ ಮುಕ್ತನಾಗ್ತಾನೆ ಅವತ್ತೇ ಅವನನ ಎಲ್ಲಾ ಬಂಧನಗಳನ್ನ ಬಿಡಬೇಕು. ಅದಕ್ಕೆ ನಾನು ನನ್ನ ಕೂದಲಿನ ಎಲ್ಲಾ ಬಂಧನವನ್ನ ಬಿಡಿಸಿದ್ದೇನೆ.
ದುರ್ಗಾ, ನೀನು ಯಾವ ರೀತಿ ಮಾತು ಮಾತಾಡುತ್ತಿದ್ದೀಯಾ?
<laughs> ನಾನು ಚೆನ್ನಾಗಿ ಇದೇನಿ. ಸರಿ, ಹೋಗಿ ಊಟ ಮಾಡಿ.
ಅದೇನ ಗೊತ್ತಾ, ನನಗೆ ಹೊಟ್ಟೆ ಹಸಿವಿಲ್ಲ. ನಾನು ಆಫೀಸ್ಲಿ ಊಟ ಮಾಡಿದ್ದೀನಿ.
ಸರಿ ಆಯ್ತು, ಪರವಾಗಿಲ್ಲ. ನಿನಗಾಗಿ ನಾನು ಆಪಲ್ ಕಟ್ ಮಾಡಿ ಕೊಡ್ತೇನೆ.
ಇಲ್ಲ ದುರ್ಗಾ, ನನಗೆ ತಿನ್ನೋ ಮನಸ್ಸಿಲ್ಲ.
ಆವಾಗಲೇ ದುರ್ಗಾ ಇದ್ದಕ್ಕಿದ್ದಂತೆ ತನ್ನ ಕೈಯಲ್ಲಿ ಒಂದು ದೊಡ್ಡ ಚಾಕು ತಗೊಂಡು ಪ್ರಭಾತನ ಮೇಲೆ ದಾಳಿ ಮಾಡ್ತಾಳೆ. ಪ್ರಭಾತ್ ತನ್ನನ್ನು ತಾನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾನೆ.
ನಾನು ನಿನ್ನನ್ನ ಬಿಡೋದಿಲ್ಲ, ನಿನ್ನನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ.
ನೀನು ಏನು ಹೇಳ್ತಾ ಇದೀಯಾ? ನಿನ್ನ ತಲೆ ಸರಿ ಇದೆಯಾ ಇಲ್ವಾ? ಅಷ್ಟಕ್ಕೂ ನೀನು ಯಾರು?
ನಾನು ದುರ್ಗಾ, ನಿನ್ನ ಹೆಂಡತಿ. ಸರಿಯಾಗಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು. ನಾನು ನಾನು ದುರ್ಗಾ.
ಪ್ರಭಾತ ತುಂಬ ಹೆದರ್ತಾನೆ. ಅವನು ಹೆದರಿಕೆಯಿಂದ ಅದೇ ಚಾಕುವಿನಿಂದ ಅವನ ಹೆಂಡತಿಯ ಹೊಟ್ಟೆಗೆ ಹಾಕ್ತಾನೆ. ಅವನ ಹೆಂಡತಿ ಅಲ್ಲಿಯೇ ಸತ್ತು ಹೋಗ್ತಾಳೆ.
ಅವಳ ಕೂಗು ಕೇಳಿ ಉರ್ಮಿಳಾ ಓಡಿ ಹೊರಬರುತ್ತಾಳೆ.
ನೀನೇನ್ ಮಾಡಿಬಿಟ್ಟಿದೀಯ ಪ್ರಭಾ? ನೀನು ನಿನ್ನ ಹೆಂಡತಿಯನ್ನ ಕೊಲೆ ಮಾಡಿಬಿಟ್ಟಿದ್ದೀಯ. ಆದ್ರೆ ನೀನು ಅವಳನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೆ.
ಅಮ್ಮ, ಅದು ನಮ್ಮ ದುರ್ಗಾ ಅಲ್ಲ. ಅದರೊಳಗೆ ಒಂದು ದುಷ್ಟ ಆತ್ಮ ಸೇರಿಕೊಂಡಿತ್ತು. ನನಗೆ ಗೊತ್ತಿಲ್ಲ ಇದು ಹೇಗಾಯಿತು ಅಂತ. ಆದರೆ ಅದು ನನ್ನ ಮೇಲೆ ಆಕ್ರಮಣ ಮಾಡುತ್ತಿತ್ತು. ನನ್ನನ್ನು ಕೊಲ್ಲೋ ಪ್ರಯತ್ನ ಮಾಡ್ತಾ ಇತ್ತು.
ದುರ್ಗಾ ಹೇಳಿದ್ಲು, ಅವಳು ನಿನ್ನ ಕತೆಯ ಕ್ಯಾರೆಕ್ಟರ್ ತರಾನೇ ಆಕ್ಟಿಂಗ್ ಮಾಡಿ ನಿನ್ನನ್ನು ಹೆದರಿಸುತ್ತೇನೆ ಅಂತ. ಅಯ್ಯೋ, ಅವಳು ನಿನ್ನ ಜೊತೆ ಕೇವಲ ತಮಾಷೆ ಮಾಡುತ್ತಿದ್ದಳು.
ಅಯ್ಯೋ ದೇವರೇ, ಇದೇನ ಆಗಿ ಹೋಯ್ತು. ಹಾಗಾದ್ರೆ ದುರ್ಗಾ? ಆದರೆ ಅಮ್ಮ, ನಾನು ಬರ್ದಿರು ಕತೇಲಿ ಕೂಡ ಹೀಗೆ ಆಗಿತ್ತು. ಆ ಹೆಂಗಸು ಅವಳ ಗಂಡನ ಜೊತೆ ತಮಾಷೆ ಮಾಡಿದ್ಲು, ಮತ್ತೆ ಅವಳ ಗಂಡ ಅಕಸ್ಮಾತಾಗಿ ಅವಳ ಹೊಟ್ಟೆಗೆ ಚಾಕು ಹಾಕಿಬಿಡ್ತಾನೆ.
ಅದನ್ನ ಬಿಡು ಮೊದಲು. ಈ ಹೆಣ ಏನು ಮಾಡೋದು ಹೇಳು. ಈ ಸುದ್ದಿ ಅಪ್ಪಿತಪ್ಪಿ ಏನಾದ್ರೂ ಹೊರಗಡೆ ಹೋದ್ರೆ ನೀನು ಜೀವನ ಪೂರ್ತಿ ಜೈಲಿನ ಕಂಬಿ ಎಣಿಸಬೇಕಾಗುತ್ತದೆ.
ಅಮ್ಮ, ಒಂದು ಕೆಲಸ ಮಾಡೋಣ. ನಮ್ಮ ಮನೆ ಹಿಂದಿರುವ ತೋಟದಲ್ಲಿ ಈ ದೇಹವನ್ನ ಹೂತು ಬಿಡೋಣ. ಯಾರಾದ್ರೂ ಕೇಳಿದ್ರೆ ದುರ್ಗಾ ಅವಳ ತವರ ಮನೆಗೆ ಹೋಗಿದ್ದಾಳೆ ಅಂತ ಹೇಳೋಣ.
ಪ್ರಭಾತ ತನ್ನ ಅಮ್ಮ ಉರ್ಮಿಳೆಯ ಸಹಾಯದಿಂದ ದುರ್ಗಾಳ ದೇಹವನ್ನು ಮನೆಯ ತೋಟದಲ್ಲಿ ಹೂತು ಬಿಡುತ್ತಾನೆ. ಕೆಲವು ದಿನಗಳು ಹೀಗೆ ಸಾಗುತ್ತವೆ. ಆದರೆ ಒಂದು ದಿನ ಇದ್ದಕ್ಕಿದ್ದಂತೆ ಅಡುಗೆ ಮನೆಯಿಂದ ಬರುತ್ತಿರುವ ಶಬ್ದ ಕೇಳಿ ಪ್ರಭಾತ ಎಚ್ಚರವಾಗ್ತಾನೆ. ಒಂದು ಹೆಂಗಸು ಉದ್ದ ಕೂದಲು ಬಿಟ್ಟುಕೊಂಡು ಆ ಕಡೆ ಮುಖ ಮಾಡಿಕೊಂಡು ನಿಂತಿರೋದನ್ನ ಪ್ರಭಾತ ನೋಡ್ತಾನೆ.
ಯಾ ಯಾರು ಯಾರದು ಅಲ್ಲಿ ನಿಂತಿರೋದು? ಯಾರ್ ನೀವು?
ಪ್ರಭಾತ, ಏನಾಯ್ತು? ನೀನು ನನಗ್ಯಾಕೆ ಈ ಥರ ಪ್ರಶ್ನೆ ಕೇಳ್ತಿದೀಯಾ?
ನೀನು ನೀನು ದುರ್ಗಾ ಆಗಿರೋಕೆ ಸಾಧ್ಯ ಇಲ್ಲ. ದುರ್ಗಾ ಆಗ್ಲೇ.
ಪ್ರಭಾ, ನಾನು ನಿನ್ನ ಹೆಂಡತಿ. ನೀನು ನನ್ನನ್ನು ಹೇಗೆ ಮರ್ತು ಬಿಟ್ಟೆ? ಏನೋ ನಾಲ್ಕು ದಿನ ಅಂತ ತವರಿಗೆ ಹೋಗಿದ್ದಕ್ಕೆ ನೀನು ನನ್ನನ್ನು ಮರ್ತೆ ಬಿಟ್ಟೀಯಾ?
ಇಲ್ಲ, ನೀನು ದುರ್ಗಾ ಅಲ್ಲ. ನನಗೆ ಗೊತ್ತು ಏನು ಆಗ್ತಾ ಇದೆ ಅಂತ. ನಾನು ನನ್ನ ಕತೆಯಲ್ಲಿ ಬರೆದಿದ್ದೆ, ಆ ವ್ಯಕ್ತಿಯ ಪತ್ನಿಯ ಸಾವಿನ ನಂತರ ದುಷ್ಟ ಆತ್ಮವೊಂದು ಅದರ ರೂಪ ತಗೊಂಡು ಮನೆಯೊಳಗೆ ಬರುತ್ತದೆ. ನೀನು ಅದೇ ತಾನೇ?
ಇದ್ದಕ್ಕಿದ್ದಂತೆ ಸುಂದರವಾದ ದುರ್ಗಾಳ ಮುಖ ಕತ್ತಲೆಯಾಗುತ್ತೆ. ಅವಳ ಕಣ್ಣು ಕೆಂಪಗಾಗುತ್ತವೆ. ಸಂಪೂರ್ಣ ದೇಹದಲ್ಲಿ ಕೂದಲು, ಉದ್ದವಾದ ಹರಿತವಾದ ಉಗುರುಗಳು, ಎರಡು ಕಾಲು ಹಿಂತಿರುಗುತ್ತವೆ. ಮತ್ತೆ ಅವಳು ತುಂಬಾ ಭಯಾನಕ ಸ್ವರದಲ್ಲಿ ಕಿರುಚಿ ಹೇಳುತ್ತಾಳೆ.
ದುಷ್ಟ ಆತ್ಮ, ನನ್ನನ್ನ ಕೊಂದು ನನ್ನದೇ ಮನೆಯಲ್ಲಿ ನನ್ನನ್ನ ಹೂತು ಹಾಕಿ ನನ್ನ ನನ್ನ ದುಷ್ಟ ಆತ್ಮ ಅಂತ ಹೇಳ್ತೀಯಾ?
ಇದ್ದಕ್ಕಿದ್ದಂತೆ ಪ್ರಭಾತನ ಮನೆಯೊಳಗೆ ಭಯಂಕರ ಧ್ವನಿಗಳು ಕೇಳಿಬರುತ್ತವೆ. ಮನೆ ತುಂಬ ನಾಲ್ಕು ದಿಕ್ಕಿನಲ್ಲಿ ಬಹಳ ದುಷ್ಟ ಆತ್ಮಗಳು ಕಾಣುತ್ತವೆ. ಪ್ರಭಾತ ಭಯಗೊಂಡು ತನ್ನ ಅಮ್ಮನನ್ನು ಕರೆಯುತ್ತಾನೆ.
ಅಮ್ಮ, ಅಮ್ಮ, ಎಲ್ಲಿದೀಯಾ? ದಯವಿಟ್ಟು ಬೇಗ ಬಾ, ಇಲ್ಲಿ ನೋಡಿ ಏನೇನೋ ಆಗ್ತಾ ಇದೆ.
ಪ್ರಭಾತ ನೋಡುತ್ತಾನೆ. ಇದ್ದಕ್ಕಿದ್ದಂತೆ ಅವನ ಅಮ್ಮ ರೂಮ್ನಿಂದ ಓಡಿಕೊಂಡು ಬರುತ್ತಾಳೆ.
ಏನಾಯ್ತು ಪ್ರಭಾ? ಈ ಇವರೆಲ್ಲ ಯಾರು? ಇವ್ರ ತಲೆಗಳು ಯಾಕೆ ತಿರುಗಿವೆ? ಇವ್ರ ಕೂದಲು ಎಷ್ಟು ಉದ್ದವಾಗಿವೆ? ಪ್ರಭಾ, ಇವರೆಲ್ಲ ನನಗೆ ಸತ್ತಿರೋ ಹಾಗೆ ಕಾಣ್ತಾ ಇದ್ದಾರೆ.
ಹೌದು. ಅಮ್ಮ, ಈಗ ನಾನೇ ಏನಾದರೂ ಮಾಡಬೇಕು. ಆದರೆ ನನ್ನ ಕಥೆಯಲ್ಲಿ ಅಮ್ಮನ ಮರಣ ನನ್ನ ಕೈಯಿಂದಾಗುತ್ತದೆ. ಆದರೆ ಅಮ್ಮ ಈಗಾಗಲೇ ಸತ್ತು ಹೋಗಿದ್ದಾರೆ. ಮತ್ತೆ ಆ ದುಷ್ಟ ಆತ್ಮ ನನ್ನನ್ನೂ ಕೊಲ್ಲುತ್ತದೆ. ಇಲ್ಲ ಇಲ್ಲ, ಅವಳು ನನಗೆ ಏನಾದರೂ ಮಾಡುವುದಕ್ಕೂ ಮೊದಲು ನಾನೇ ಅವಳ ಕೆಲಸ ಮುಗಿಸಬೇಕು.
ಇದರಲ್ಲಿ ಬರೆದಿದೆ, ಆ ಲೇಖಕನ ಪತ್ನಿ ಮತ್ತೆ ಅವನ ತಾಯಿ ಇಬ್ಬರು ತೋಟದಲ್ಲಿ ಜೀವಂತವಾಗಿ.
ನನಗೂ ಕೂಡ ಹಾಗೆ ಅನಿಸಿತ್ತು. ಆಮೇಲೆ ಗೊತ್ತಾಯ್ತು, ಹಲವಾರು ವರ್ಷಗಳ ಹಿಂದೆ ನಮ್ಮ ಈ ತೋಟದಲ್ಲಿ ಯಾರನ್ನೋ ಜೀವಂತವಾಗಿ ಹೂತು ಹಾಕಿದ್ದರು ಅಂತ. ಮತ್ತೆ ಈಗ ಅದೇ ಹೆಂಗಸಿನ ಆತ್ಮ ಕಾಟ ಕೊಡುತ್ತಿತ್ತು.
ನನ್ನನ್ನು ಕ್ಷಮಿಸು ಪ್ರಭಾ, ನಾನೇ ಕಥೆಯೆಲ್ಲ ಏನೇನೋ ಬರೆದು ಬಿಟ್ಟೆ.
ಕ್ಷಮಿಸೋ ಅಂಥ ತಪ್ಪು ನೀನೇನು ಮಾಡಿಲ್ಲ ದುರ್ಗಾ. ಯಾಕೆಂದ್ರೆ ಕೊನೆಯಲ್ಲಿ ನೀನು ಬರೆದಿದ್ದೇ ಆಯ್ತು.